ಸರ್ ಪ್ರತಿ ಸಾರಿ ಬಿಗ್ ಬಾಸ್ ಬಂದಾಗ ಫಿನಾಲೆ ಟೈಮಲ್ಲಿ ಬಂದಾಗ ಗೆಲುವಿನ ವಿಚಾರ ಬಂದಾಗ ವೋಟಿಂಗ್ ಪರ್ಸೆಂಟೇಜೇ ಆಗುತ್ತೆ ಅಥವಾ ನೆಕ್ಸ್ಟ್ ನಿಮ್ಮ ಒಂದು ಶೋಗಳಿಗೆ ಪ್ಲಸ್ ಆಗುವಂಥ ಯಾವ್ದಾರು ಫೇಸನ್ನು ಹುಡುಕ್ತೀರಾ ಅಂತ ಗೆಲುವಿನ ಬಂದಾಗ ಸಾಕಷ್ಟು ಸರಿ ಅದೇ ಥರ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ವೋಟಿಂಗ್ ಮೂಲಕವೇ ಡಿಸೈಡ್ ಆಗೋದು ಸರ್ ಬೇರೆ ಶೋಗೆ ಇದು ಸಂಬಂಧ ಇಲ್ಲ ಅಂದರೆ ಇವಾಗ ಯಾರೇ ಫೇಮಸ್ ಶೋ ಪ್ಲಾನ್ ಮಾಡ್ತಾ ಇದ್ದೀರಾ ಅವರನ್ನು ಇಟ್ಕೊಂಡು ಅಂತ ಡೈರೆಕ್ಟಾಗಿ ಆಗಿ ಕೇಳಿತ್ತು ಚೂಸ್ ಮಾಡಲಿಲ್ಲವಲ್ಲ ಅದರಲ್ಲಿ ಅವರಿಬ್ಬರು ಮುಂದೆ ಅಂದರೆ ಅವರಿಬ್ರು ರೆಗ್ಯುಲರ್ ಶೋ ಮಾಡ್ತಿದ್ದಾರೆ ಇವರು ಬೇಜಾರ್ ಶೋ ಮಾಡಿದ್ದಾರೆ ಅವರು ಬೇಜಾರ್ ಶೋ ಮಾಡಿದ್ದಾರೆ ಮುಂದುವರಿಸ್ತಾರೆ ಅಷ್ಟೇ ಇವರು ಸೀರಿಯಲ್ ಮಾಡಿದ್ದಾರೆ ಅದಾದಮೇಲೆ ಮೂವೀಸ್ ಎಲ್ಲ ಸ್ವಲ್ಪ ಅವ್ರ ಸ್ವಲ್ಪ ಪ್ಲ್ಯಾನ್ಸ್ ಇದೆ ಅವರು ತಗೋ ಅವ್ರು ನಾವು ಕೇಳಲೇ ಇಲ್ಲ ಯಾಕೆಂದರೆ ಈಸ್ ಬಿಸಿ ವಿತ್ ಮೂವಿ ಪ್ರಾಜೆಕ್ಟ್ಸ್ ಎಲ್ಲ ಅವ್ರು ಅವರು ಆಗಿ ನಮಗೆ ಶೋ ಮಾಡಿದ್ದಾರೆ ರಾಜಾರಾಣಿ ಶೋ ಮಾಡಿದ್ದಾರೆ ಇವರು ಜಾಸ್ತಿ ರಿಯಾಲಿಟಿ ಶೋದನ್ನು ಮಾಡಿದ್ದಾರೆ ಅದಕ್ಕಾಗಿ ಇನ್ನೊಂದು ಶೋಲ್ಲಿ ಕೇಳಿದ್ವಿ ಅದರಲ್ಲಿ ಅದರಲ್ಲಿ ಗೌತಮಿ ಇದ್ದರು ಮೋಕ್ಷಿತಾ ಇದ್ರು ಪಂಜನ ಇದ್ದರು ಅವ್ರಿಗೆ ಯಾರು ಕೇಳಲಿಲ್ಲ ಅಂದರೆ ಇವರು ಯಾರು ರೆಗ್ಯುಲರ್ ಶೋ ಮಾಡ್ಕೊಂಡು ಬರ್ತಾರಲ್ಲ ಅವ್ರದ್ದು ಕೇಳಿದ್ವಿ ಅವರು ಅವ್ರು ಅವ್ರು ಒಪ್ಕೋತಾರೆ ತಗೋತೀವಿ ಅಷ್ಟೇ ವಿಷಯ ಇರೋದು ಬಟ್ ವಿನ್ನಿಂಗಿಗೂ ನೆಕ್ಸ್ಟ್ ಶೋ ಇರೋದಕ್ಕೂ ಸಂಬಂಧವೇ ಇಲ್ಲ ನೀವು ಹಂಗೆ ನೋಡಿದ್ರೆ ಓ ಸೀಸನ್ ನೋಡಿ ಓ ಸೀನ್ ವಿನ್ನರ್ ಆಗಿ ಬಂದಿರಲ್ಲ ಯಾರು ನೆಕ್ಸ್ಟ್ ಶೋಸ್ ಬಂದರು ಓ ಸೀಸಂದು ಯಾರು ತಗೊಂಡೇ ಇಲ್ಲ ಟಾಪ್ ಸಿಕ್ಸ್ ಬಂದ್ರು ಒಬ್ಬರು ಇಲ್ಲವಲ್ಲ ಕೂಡ ಶೋ ಮಾಡಲೇತು ಕಾಳಸ ಮಾತ್ರ ಬಂದಿರೋದು ಅದು ಕಾಮಿಡಿ ಶೋ ಈಸ್ ಅ ಕಾಮಿಡಿ ಎನ್ ಹಿ ಆಸ್ ಅಡ್ ಆ್ಯಂಡ್ ಸೋ ಮೆನಿ ಶೋಸ್ ಲೈಕ್ ಕಾಮಿಡಿ ಫ್ಲೇರಲ್ಲಿ ಅದಕ್ಕೆ ಮಾಡಿದ್ವಿ ಸೊ ಈ ಸೀಸನಲ್ಲಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಇತ್ತು ಇವ್ರಲ್ಲ ಸ್ವಲ್ಪ ಟಾಪ್ ಚಿಕ್ಸ್ ಬಂದ್ರಲ್ಲ ಸೊ ನಂಗೆ ಕಂಟಿನ್ಯೂ ಮಾಡೋಣ ಅನ್ನೋದು ವಿಷಯ ಅಷ್ಟೇ ಪ್ರಕಾಶ್ ಸರ್ ಇದಕ್ಕೆ ಕಂಟಿನ್ಯೂಸ್ ಆಗಿ ನನ್ನ ಒಂದು ಪ್ರಶ್ನೆ ಈಗ ನಿನ್ನೆ ಸ ನಿನ್ನೆ ಈಗ ಹನುಮಂತ ಅವ್ರಿಗೆ ಗೆಲ್ಲುವಂತಹ ಚಾನ್ಸಸ್ ಜಾಸ್ತಿ ಇದ್ದರೂ ಕೂಡ ಸೊ ಎಲ್ಲ ಒಂದು ಕಡೆ ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡುವಂಥ ಒಂದಿಷ್ಟು ಅಂದರೆ ಒತ್ತಡಗಳಿತ್ತು ಬೇರೆ ಬೇರೆ ವಿಂಗಿಂದ ಅನ್ನೋವಂಥ ಮಾಹಿತಿ ಒಂದಿಷ್ಟು ಹೊತ್ತು ಶೋ ಕೂಡ ಸ್ವಲ್ಪ ಸ್ಟಾಪ್ ಮಾಡಿ ಅಂದರೆ ಡಿಸ್ಕಷನ್ ಆಗುವಂತ ಹಂತಕ್ಕೆ ಬಂದಿತ್ತು ಅನ್ನುವಂಥದ್ದು ಇಂತಹ ಪರಿಸ್ಥಿತಿಗಳನ್ನ ಹೆಂಗೆ ನಿಭಾಯಿಸಿದ್ರಿ ಆ ರೀತಿ ಪ್ರೆಷರ್ ಇತ್ತು ಅನ್ನೋಂಥದ್ದು ಸ್ಟಾಪ್ ಮಾಡಿದ್ದ ಸ್ಟಾಪ್ ಮೀನ್ಸ್ ಹಂಗಲ್ಲ ಒಂದಿಷ್ಟು ಡಿಸ್ಕಷನ್ ಕೂಡ ಆಯ್ತು ಅನ್ನುವಂಥದ್ದು ಸರ್ ಅಲ್ಲಿ ಹೌದು ಫಿನಾಲೆ ಟೈಮ್ ಅಲ್ಲಿ ಸರ್ ಹಂಗೇನಿಲ್ಲ ಒತ್ತಡಗಳೆಲ್ಲ ಬರ್ತಾ ಇತ್ತು ಅಂತ ಅಲ್ಲ ಅದು ಅದು ಹಂಗಿಲ್ಲ ಅಂದ್ರೆ ಏನು ಮಾಡ್ತೀವಿ ನಾವು ಇವಾಗ ನಮ್ದು ವಿನ್ನರ್ ಅನೌನ್ಸ್ಮೆಂಟ್ ಅಂತ ಶೋಲ್ ಏನು ಬರುತ್ತೆ ಅಲ್ಲ ಅದು ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಅಂತರದಲ್ಲಿ ಬರುತ್ತೆ ಈ ಸಲ ನೋಡಿದ್ರೆ ಲೆವೆನ್ ಫಾರ್ಟಿ ಅರೌಂಡ್ ಬಂತು ಸೊ ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಮೇಲೆ ರಿಸಲ್ಟ್ ಬರುತ್ತೆ ಅಂದ್ರೆ ನಾವು ಒಂದು ಒಂಬತ್ತುವರೆ ಹತ್ತು ಗಂಟೆ ಶೂಟ್ ಮಾಡ್ತೀವಿ ಸೊ ಬಟ್ ಆದ್ರೆ ನಮಗೆ ಸಿಕ್ಸ್ ಓ ಕ್ಲಾಕ್ ಶೋ ಶುರು ಆಗುತ್ತೆ ಅದಕ್ಕೆ ನಾವು ಬೇಗ ಸ್ಟಾರ್ಟ್ ಮಾಡ್ತೀವಿ ಮಧ್ಯದಲ್ಲಿ ಸ್ವಲ್ಪ ಒಂದು ಒನ್ ಅವರ್ ಬ್ರೇಕ್ ತಗೋತೀವಿ ಆ ವಿನ್ನಿಂಗ್ ರಿಸಲ್ಟ್ ಬರುತ್ತಲ್ಲ ಆ ಮೊಮೆಂಟ್ ಮಾತ್ರ ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತೀವಿ ಒಂದು ಒನ್ ಅವರ್ ಮುಂಚೆ ಶೂಟ್ ಮಾಡ್ತೀವಿ ಬೇಗ ಆಗುತ್ತೆ ಯಾಕಂದರೆ ಆ ವಿಷಯ ನ್ಯೂಸ್ ಬಂದರೆ ಅದು ಯಾವ ಲೆವೆಲ್ ಸ್ಪ್ರೆಡ್ ಆಗುತ್ತೆ ಗೊತ್ತಿರುತ್ತೆ ಎಷ್ಟು ಜನಕ್ಕೆ ಆಯ್ತಿರ್ತಾರೆ ಗೊತ್ತಿರುತ್ತೆ ಸೊ ಅವ್ರು ಸ್ವಲ್ಪ ಒನ್ ಅವರ್ ಲೇಟಾಗಿ ವಿಷಯ ಕೊಡೋಣ ಅಂತ ಹೇಳಿ ನಾವು ಲೇಟಾಗಿ ಶೂಟ್